ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ವಿಶೇಷ ಮಾಹಿತಿಗೆ ಒಂದಿಗೆ ಬಂದಿದ್ದೇವೆ. ಅದೇನೆಂದರೆ ಅಶೋಕ ಸಾಮ್ರಾಜ್ಯ, ಅಶೋಕ ಚಕ್ರವರ್ತಿಯ ಒಂದು ವಿಶೇಷ ಯುದ್ಧ, ಅದು ಎಂದರೆ ಕಳಿಂಗ ಯುದ್ಧ. ಇದು ಅದರ ಬಗ್ಗೆ ತಿಳಿದುಕೊಳ್ಳೋಣ. ಕಳಿಂಗ ಯುದ್ಧ ಕ್ರಿಸ್ತಪೂರ್ವ 261ರ ಶಕದಲ್ಲಿ ಯುದ್ಧವು ಆರಂಭವಾಗಿತ್ತು. ಅಂದರೆ ದೇವನಾಂಪ್ರಿಯ ಹಾಗೂ ಪ್ರಿಯದರ್ಶಿ ರಾಜ ಎಂದು ಕರೆಯಲ್ಪಡುವ ಅಶೋಕನು ಮಾಡಿದ ಪ್ರಪ್ರಥಮ ಹಾಗೂ ಅಂತಿಮ ಯುದ್ಧವೇನೆಂದರೆ ಕಳಿಂಗ. ಇದು ಆಧುನಿಕ ಒರಿಸ್ಸಾ ಯುದ್ಧ. ಕಳಿಂಗ ಯುದ್ಧ ಕಳಿಂಗವನ್ನು ಆಳುತ್ತಿದ್ದ ಯುದ್ಧ ಧರ್ಮವನ್ನು ಮೇಲೆ ಅಶೋಕನ ರಾಜ್ಯ ವಿಸ್ತಾರಕ್ಕಾಗಿ ಯುದ್ಧ ಹೂಡಿದನು ಮತ್ತು ಕಳಿಂಗದ ಬುಡಕಟ್ಟು ಜನರ ವಿರುದ್ಧ ಈ ಯುದ್ಧವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೂಲ ಉದ್ದೇಶವಾಗಿದ್ದು. ಯುದ್ಧದ ಪರಿಣಾಮಗಳನ್ನು ಈಗ ನೋಡೋಣ. 1.5 ಲಕ್ಷ ಜನರು ಬಂಧಿತರಾದರು. ಅಪಾರ ಸಾವು ನೋವು, ರಕ್ತಪಾತಗಳು ಅಶೋಕನ ಮೇಲೆ ಗಾಢ ಪ್ರಭಾವ ಬೀರಿ ಜೀವನದ ಗತಿಯನ್ನು ಈ ಯುದ್ಧ ಬದಲಿಸಿತು. ಇದು ಅಶೋಕನ ಮೊದಲ ಹಾಗೂ ಅಂತಿಮ ಯುದ್ಧವಾಯಿತು. ರಾಯ ಚೌಧರಿಯ ಅಭಿಪ್ರಾಯದಂತೆ ಕಳಿಂಗ ಯುದ್ಧವು ಮಗಧ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು. ಇದರಿಂದ ಚಂಡಾಶೋಕನನ್ನು ಧರ್ಮಾಶೋಕನಾದನು ಮತ್ತು ರಣಭೇರಿಯ ಧರ್ಮಭೇರಿಯಾಗಿ ಪರಿಣಮಿಸಿತು. ದಿಗ್ವಿಜಯ ಅಂತ್ಯಗೊಂಡು ಧರ್ಮ ವಿಜಯ ಆರಂಭವಾಯಿತು. ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಅಂದರೆ ಕಳಿಂಗ ಯುದ್ಧದ ಮೊದಲು ಅಶೋಕನ ಶಿವನ ಆರಾಧನೆಯಾಗಿದ್ದ. ಯುದ್ಧದ ರಕ್ತಪಾತದಿಂದ ಮುಗಿದರಿಂದ ಆತ ಬೌದ್ಧ ಭಿಕ್ಷಕ ಉಪಗುಪ್ತನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನ. ಇದು ಜನರಿಗೆ ಹಗಲಿರುಳು ಜನಪ್ರಿಯತೆಗಾಗಿ ಹಗಲಿರುಳು ಶ್ರಮ ಪಡ್ತಾನ. ಈಗ ಬೌದ್ಧ ಧರ್ಮವನ್ನು ತನ್ನ ರಾಜ್ಯ ಧರ್ಮವೆಂದು ಘೋಷಿಸಿದನು. ಅಂದ್ರೆ ಅವನ ಬೌದ್ಧ ಧರ್ಮವನ್ನು ರಾಜ್ಯ ಧರ್ಮವೆಂದು ಘೋಷಿಸ್ತಾನ. ಬೌದ್ಧ ಧರ್ಮ ಪುಣ್ಯಸ್ಥಳಗಳಾದ ಲುಂಬಿನಿ, ಗಯಾ, ಸಾರನಾಥ್, ಕುಶಿನಗರ, ರಾಜಗ್ರಂಥ ಹಾಗೂ ವೈಶಾಲಿಗಳ ಸಂದರ್ಶಿಸಿ ಅಲ್ಲಿ ಅನೇಕ ಬೌದ್ಧ ಸಂಘ ಹಾಗೂ ಸ್ಮಾರಕಗಳನ್ನು ನಿರ್ಮಿಸಿದನು. ಲುಂಬಿನಿಯಲ್ಲಿ ಒಂದು ಸ್ತೂಪವನ್ನು ನಿರ್ಮಿಸುತ್ತಾನೆ. ಅಹಿಂಸೆಯನ್ನು ಪರಮಧರ್ಮವಾಗಿ ಸ್ವೀಕರಿಸಿ ಪ್ರಾಣಿ ಬಲಿಯನ್ನು ನಿಷೇಧವನ್ನು ಹೇರ್ತಾನೆ. ಸ್ವಂತ ಬೇಟೆಯಾಡುವುದನ್ನು ಹಾಗೂ ಅರಮನೆಯ ಪಾಕಶಾಲೆಗಳಲ್ಲಿ ಆಳುತ್ತಿದ್ದ ಪ್ರಾಣಿ ವಧೆಯನ್ನು ನಿಲ್ಲಿಸ್ತಾನ ಅವನು. ಅದರ ಪ್ರಚಾರಕ್ಕೆಂದು ನೂರಾರು ಶಾಸನಗಳನ್ನು ಹೊರಡಿಸ್ತಾನೆ. ಅಂದ್ರೆ ಅದರ ಪ್ರಾಣಿಗಳನ್ನು ಕೊಲ್ಲಬಾರ್ದಂತ ಇದನ್ನು ಹೊರಡಿಸ್ತಾನೆ ಶಾಸನಗಳನ್ನು. ಧರ್ಮ ಮಹಾಮಾತ್ರರೆಂಬ ಧರ್ಮ ಪ್ರಚಾರಕ ಅಧಿಕಾರಿಗಳನ್ನು ನೇಮಿಸ್ತಾನೆ. ಸ್ವಂತ ಮಕ್ಕಳಾದ ಮಹೇಂದ್ರ ಹಾಗೂ ಸಂಘಮಿತ್ರನ ಬೌದ್ಧ ಧರ್ಮ ಪ್ರಚಾರಕ ಶ್ರೀಲಂಕಾಗಳ ಅವನು ಕಳಿಸ್ತಾನೆ. ಈತನ ಶ್ರಮದಿಂದ ಬೌದ್ಧ ಧರ್ಮವು Tibet, China, Sri Lanka, Japan, Korea, Syria, Egypt ಮತ್ತು Java, Sumatra, Cambodia, Epirus, Macedonia ಮುಂತಾದ ದೇಶಗಳಲ್ಲಿ ಪ್ರಚಾರಗೊಂಡಿತು. ಕ್ರಿಸ್ತಪೂರ್ವ 251ರಲ್ಲಿ ಪಾಟಲಿಪುತ್ರನ ಮೂರನೇ ಬೌದ್ಧ ಸಮ್ಮೇಳನವನ್ನು ಮೊಗಲಿಪುತ್ರನ ಅಧ್ಯಕ್ಷತೆಯಲ್ಲಿ ನಡೆಸಿದನು. ದಕ್ಷಿಣ ಭಾರತದ ಪಾಂಡ್ಯ, ಚೋಳ, ಕೇರಳ ಹಾಗೂ ಆಂಧ್ರಗಳಲ್ಲಿ ಬೌದ್ಧ ಧರ್ಮ ಪ್ರಚಾರ ಮಾಡಿದನು. ಬನವಾಸಿಗೂ ಬಂದನೆಂದು ಹೇಳಲಾಗಿದೆ. ಮೈಸೂರಿನ ತನ್ನ ಪ್ರತಿನಿಧಿ ಮಹಾದೇವನನ್ನು ಕಳುಹಿಸಿದ್ದನೆಂದು ಮಹಾವಂಶದಲ್ಲಿ ಹೇಳಿದೆ. ಈ ಯುದ್ಧದ ಬಗ್ಗೆ 13ನೇ ಗೌನ್ ಶಾಸನದಲ್ಲಿ ಪ್ರಸ್ತಾಪಿಸಲಾಗಿದೆ. ಅಶೋಕ ಧರ್ಮವನ್ನು ಪ್ರಮುಖ ಮೂರು ತತ್ವಗಳನ್ನು ಆಧರಿಸಿತು. ಸಹಿಷ್ಣುತೆ ಅಂದರೆ ಗುಲಾಮರ ಹಾಗೂ ನೌಕರರ ಜೊತೆಗೆ ಸಹಾನುಭೂತಿ, ಜನ್ಮದಾತರಿಗೆ ಹಿರಿಯರಿಗೆ ವಿಧೇಯರಾಗಿರಬೇಕು ಮತ್ತು ಕಿರಿಯರಿಗೆ ಪ್ರೀತಿ ವಾಸ್ತವ್ಯಗಳನ್ನು, ಬಡವರಿಗೆ, ಸ್ನೇಹಿತರಿಗೆ, ಪರಿಚಿತವರಿಗೆ, ಸನ್ಯಾಸಿಗಳಿಗೆ ಹಾಗೂ ಬ್ರಾಹ್ಮಣರಿಗೆ ಔದಾರ್ಯತೆಯನ್ನು ತೋರಿಸಬೇಕಂತ ಹೇಳ್ತಾನೆ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ. ಇನ್ನೂ ಹಲವಾರು ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಎರಡನೇ ಭಾಗಕ್ಕಾಗಿ ಕಮೆಂಟ್ ಮಾಡಿ.